Hi, welcome to Cook with LJ 1111. ಇವತ್ತಿನ ವಿಡಿಯೋದಲ್ಲಿ ಈಸಿಯಾಗಿ ಪನ್ನೀರ್ ರೋಲ್ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಅದಕ್ಕೆ ಹೋಲ್ ಸ್ಪೈಸಸ್ ಅಂದರೆ ಅರಿಶಿನ, ಖಾರ ಪುಡಿ, ಮೆಣಸು, ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ, ಗರಂ ಮಸಾಲ ಇದೆ, ಆಮೇಲೆ ಬ್ಲ್ಯಾಕ್ ಸಾಲ್ಟ್, ಸ್ವಲ್ಪ ಲೆಮನ್ನು, ಸ್ವಲ್ಪ ಧನಿಯಾ ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಗಟ್ಟಿಯಾಗಿ ಪೇಸ್ಟ್ ಆಗಬೇಕು. ಇದಕ್ಕೆ ಯಾವುದೇ ರೀತಿಯಾದಂಥ ನೀರನ್ನ ಆ್ಯಡ್ ಮಾಡಬೇಡಿ. ಬೇಕಿದ್ದಲ್ಲಿ ಸ್ವಲ್ಪ ಮೊಸರು, ಒಂದು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಳ್ಳಿ ಇನ್ಸ್ಟೆಡ್ ಆಫ್ ಲೆಮನ್, ಅಂದರೆ ಲೆಮನ್ ಬೇಡ ಅನ್ನೋರು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಗಟ್ಟಿಯಾಗಿ ಪೇಸ್ಟ್ ಆದಮೇಲೆ ಅದನ್ನು ಪನ್ನೀರಿಗೆ ಕೋಟ್ ಮಾಡಿಕೊಂಡು ಮ್ಯಾರಿನೇಟ್ ಮಾಡಿಟ್ಕೊಳ್ಳೋಣ. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿಟ್ಕೊಳ್ಳೋಣ. ಹೀಗೆ ನಾನೆಲ್ಲ ಪನ್ನೀರ್ಗೂ ಆ ಪೇಸ್ಟ್ ಏನಿದೆಯಲ್ಲ ಅದನ್ನು ಹಾಕಿ ಹಾಫ್ ಆನ್ ಅವರ್ ಮ್ಯಾರಿನೇಷನ್ಗೆ ಇಡ್ತಾಯಿದ್ದೀನಿ. ಅದಾದಮೇಲೆ ಅದನ್ನು ನಾನು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಚಪಾತಿ ಮಾಡ್ಕೊಂಡಿರ್ತೀವಲ್ಲ, ಆ ಚಪಾತಿ ಮೇಲೆ ಸ್ವಲ್ಪ ಮಯೋಸ್ ಹಾಕ್ತಾಯಿದ್ದೀನಿ. ಮಯೋಸ್ ಏನಿಲ್ಲ, ಎಲ್ಲ ಥರದ ಸಾಸ್ ಅಂದರೆ ಮಯೋಸ್ ಹಾಕಿದ್ದೀನಿ. ಆಮೇಲೆ ತಂದೂರಿ ಸಾಸು, ಕೆಚಪ್ಪು ಮತ್ತು ಚಿಲ್ಲಿ ಸಾಸ್ ಅಥವಾ ಶೇಜ್ವಾನ್ ಸಾಸ್ ಏನಿದ್ರೆ ಅದನ್ನು ಹಾಕಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೆ ಸ್ಲೈಸ್ ಮಾಡಿ ಸಣ್ಣಗೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಜೊತೆ ಸ್ವಲ್ಪ ಕ್ಯಾಬೇಜ್ ಹಾಕೊಂಡು, ಕ್ಯಾಬೇಜನ್ನು ಕೂಡ ಅಷ್ಟೇ ಸಣ್ಣದಾಗಿ ಸ್ಲೈಸ್ ಮಾಡಿ ಹಾಕ್ಕೋತಾ ಇದ್ದೀನಿ. ಸಣ್ಣದಾಗಿ ಸ್ಲೈಸ್ ಮಾಡಿ ಹಾಕ್ಕೊಂಡು ಮತ್ತು ನಿಮ್ಮ ವೆಜಿಟೇಬಲ್ಸ್ ನಿಮ್ಗೆ ಯಾವ್ದ್ಯಾವ್ದು ಬೇಕೋ ಅದನ್ನು ನೀವು ಚಾಯ್ಸ್ ಮಾಡಿ ಹಾಕ್ಕೋಬೋದು. ಬೇಕಿದ್ದರೆ ಬೀಟ್ರೋಟ್ ಹಾಕ್ಕೋಬೋದು ಅಥವಾ ಕುಕುಂಬರ್ ಹಾಕ್ಕೋಬೋದು, ನಿಮ್ಗೆ ಏನು ಬೇಕೋ ಹಾಕ್ಕೋಬೋದು, ನಿಮ್ಗೆ ಇಷ್ಟ ಆಗುವಂಥದ್ದು. ನಾನಿಲ್ಲಿ ಆನಿಯನ್ ಹಾಕಿದ್ದೀನಿ, ಕ್ಯಾಬೇಜ್ ಹಾಕಿದ್ದೀನಿ ಮತ್ತು ಕ್ಯಾಪ್ಸಿಕಮ್, ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ಅಷ್ಟೇ ಸಣ್ಣದಾಗಿ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಈಗ ಏನು ಶಾಲೋ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ ಪನ್ನೀರು, ಆ ಪನ್ನೀರನ್ನ ಕೂಡ ಮ್ಯಾಶ್ ಮಾಡಿ ಹಾಕ್ಕೊಂಡು ನಿಮ್ಗೆ ಉಪ್ಪು ಖಾರ ಬೇಕಿದ್ದರೆ ಅಡಿಷ್ನಲ್ ಆ್ಯಡ್ ಮಾಡ್ಕೊಳ್ಳಿ ಈ ಸ್ಟೇಜಲ್ಲಿ, ಬೇಡ ಅನ್ನೋದಾದರೆ ಬೇಡ. ಈಗ ನಾನು ಇದನ್ನು ರೋಲ್ ಮಾಡಿಕೊಂಡು ಮತ್ತು ಇದನ್ನು ತವ ಮೇಲೆ ಒಂದು ಎರಡು ಸೈಡ್ ಅಂದರೆ ಏನು ರೋಲ್ ಮಾಡಿರ್ತೀವಲ್ಲ ಅದು ಎರಡು ಸೈಡನ್ನ ಒಂದು 10 10 ಅಥವಾ 20 20 ಸೆಕೆಂಡ್ಸ್ನ ಮತ್ತು ನಾನು ಅದನ್ನು ಫ್ರೈ ಮಾಡ್ಕೋತೀನಿ. ಅಂದರೆ ಮತ್ತು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಸೊ ಅದು ಓಪನ್ ಆಗಲ್ಲ, ಏನು ರೋಲ್ ಮಾಡಿರ್ತೀವಲ್ಲ ಅದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಅಂತ ಮಾಡ್ತಾಯಿದ್ದೀನಿ. ನಾನು ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಬಾಕ್ಸ್ ಕೂಡ ಅಷ್ಟೇ. ಹಾಗೆ ಇದೇ ರೀತಿ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.